ನಮಸ್ತೆ ಪ್ರೀತಿ ವೀಕ್ಷಕರೇ. ಮನಸ್ಸು ಇದನ್ನ ಅರ್ಥಕೊಳ್ಳಿ ಆಯಿತು. ಮಾನಸಿಕ ಒತ್ತಡ ಅಂದರೆ ಏನು, ಮಾನಸಿಕ ಒತ್ತಡ ಯಾಕಾಗುತ್ತೆ, ಅದರ ಮೂಲ ಎಲ್ಲಿದೆ ಅಲ್ಲೆಲ್ಲ ನೋಡಾಯ್ತು ಹಿಂದಿನ ಸಂಚಿಕೆಗಳಲ್ಲಿ. ಇವತ್ತು ನೋಡೋಣ, ಮಾನಸಿಕ ಒತ್ತಡಗಳನ್ನ ನಿವಾರಣೆ ಮಾಡಿದ್ಮೇಲೂ ನಿಮ್ಮ ಮನಸ್ಸಿಗೆ ನಿಮ್ಮ ಮನಸ್ಸಿಗೆ ಏನೋ ತೊಂದರೆ ಆಗ್ತಿದೆ ಅಂತಂದ್ರೆ ಯಾವ್ಯಾವ ತೊಂದರೆ ಆಗುತ್ತೆ, ಹೇಗಾಗುತ್ತೆ, ಅದರ ಸ್ವರೂಪ ಹೇಗಿರುತ್ತೆ, ಮಾನಸಿಕ ಸಮಸ್ಯೆ, ಮಾನಸಿಕ ಕಾಯಿಲೆ ಅಂತ ಯಾವಾಗ ಆಗುತ್ತೆ, ಇದನ್ನ ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ, ಕೌಶಲ್ಯವನ್ನ ತಿಳಿಸಿಕೊಡ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾಹಿನಿಯ ವಿಡಿಯೋಗಳನ್ನ ನೋಡಿ ಇಷ್ಟಪಟ್ಟಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಪ್ರೀತಿಯ ಸ್ನೇಹಿತರೆ, ಮನಸ್ಸು ಇದೆಯಲ್ಲ, ಮನಸ್ಸಿಗೆ ದೇಹಕ್ಕೆ ಬಂದ ಹಾಗೆ ಕಾಯಿಲೆ ಬರುತ್ತೆ. ಮನಸ್ಸಿಗೂ ದೇಹಕ್ಕೂ ಒಂದೇ ಥರ ಒಂದು ಲಕ್ಷಣ ಇದೆ. ದೇಹಕ್ಕೆ ಹೇಗೆ ಕಾಯಿಲೆಗಳು ಬರ್ತವೆ ಹಾಗೆ ಮನಸ್ಸಿಗೂ ಬರುತ್ತೆ ಅನ್ನೋದು ಅರ್ಥ ಆಗುವ ಸಮಾಜ ಯಾವಾಗ ನಿರ್ಮಾಣ ಆಗುತ್ತೆ, ಆವಾಗ ಎಷ್ಟೋ ಸಮಸ್ಯೆಗಳು ಜೀವನದಲ್ಲಿ ಹೊರಟೋಗ್ಬಿಡುತ್ತೆ. ಅದು ವೈಯಕ್ತಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಯಾವುದೇ ರೀತಿಯ ಅನಾರೋಗ್ಯ ಗುಣವಾಗುತ್ತೆ. ಅದನ್ನು ನಾನು ಪ್ರತಿ ಸೋಮವಾರ ಮತ್ತು ಮಂಗಳವಾರ ಹೇಳ್ತಾ ಬಂದಿದ್ದೀನಿ. ಇವತ್ತು ಮಾನಸಿಕ ಕಾಯಿಲೆ ಬಂದಿದೆ ಅಂತಂದರೆ ಸಾಮಾನ್ಯವಾಗಿ ಒಂದು ಹತ್ತು ಹದಿನೈದು ಲಕ್ಷಣಗಳಿದ್ದಾವೆ. ಅವುಗಳನ್ನು ನೀವು ನಿಮ್ಮಲ್ಲಿ ಅಥವಾ ನಿಮ್ಮ ಹತ್ತಿರದವ್ರದಲ್ಲಿ ಏನಾದರೂ ಗಮನಿಸಿದರೆ, ಆ ಗಮನಿಸಿದಾಗ ನೀವು ಏನು ಮಾಡಬೇಕು ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಆ ಗಮನಿಸಿದಾಗ ಕಾಣಿಸುವ ಲಕ್ಷಣಗಳನ್ನು ನೀವು ಗುರುತಿಸ್ಕೊಳ್ಳಿ. ಅದು ಯಾವ್ದ್ಯಾವ್ದು ಅಂತ ನೋಡೋಣ one by one. Number one, ನಿದ್ರಾಹೀನತೆ. ಒಂದು, ಬೇಗ ಎಚ್ಚರ ಆಗುತ್ತೆ, ಎಚ್ಚರ ಆದಮೇಲೆ ನಿದ್ದೆ ಬರಲ್ಲ. ಇಲ್ಲ ಎಚ್ಚರ ನಿದ್ದೆನೇ ಬರೋದಿಲ್ಲ, ಹಾಗಾಗಿ ಎಚ್ಚರ ಆಗ್ತಾ ಇರುತ್ತೆ, ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಆ ಒಂದು ಏನೋ ಬೇರೆ ತೊಂದರೆ ಇಲ್ಲದೇನೆ, ಉದಾಹರಣೆಗೆ ಶ್ವಾಸಕೋಶದ್ದೇನೋ ತೊಂದರೆ ಅಥವಾ ಬೇರೆ ದೈಹಿಕ ತೊಂದರೆ ಇಲ್ಲದೇನೆ ನಿಮಗೆ ಎಲ್ಲ ಸರಿ ಇದ್ರೂ, ವಾತಾವರಣ ಸರಿ ಇದ್ರೂ ಅಥವಾ ಚೆನ್ನಾಗಿ ಊಟ ಮಾಡಿದ್ರೂ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಚೆನ್ನಾಗಿ ಕೆಲಸ ಮಾಡಿದ್ದೀರಾ ಆದರೂ ನಿದ್ದೆ ಬರ್ತಾ ಇಲ್ಲ. ಎಸ್, ನೀವು ಅಂದ್ಕೊಳ್ಳಿ, ಆವಾಗ ನಿಮಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಮನಸ್ಸಿಗೆ ಏನೋ ತೊಂದರೆ ಆಗಿದೆ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ನೀವು ಯಾವಾಗ ಡೈರೆಕ್ಟಾಗಿ ಆಸ್ಪತ್ರೆಗೆ ಹೋಗಬೇಕು ಅಂತಂದರೆ ನಿಮ್ಮ ಮಾನಸಿಕ ಒತ್ತಡ ಎಲ್ಲಿದೆ ಅಂತ ನೋಡ್ಕೊಳ್ಳಿ. ಒತ್ತಡ ಇದೆಯಾ ಅಂತ. ಒತ್ತಡಕ್ಕೂ ಕಾಯಿಲೆಗೂ ಸ್ವಲ್ಪ ಡಿಫರೆನ್ಸ್ ಇದೆ. ಯಾ ತುಂಬ ಸರಿ ಏನಾಗುತ್ತೆ, ಒತ್ತಡದಿಂದ ಈ ರೀತಿ ಕಾಯಿಲೆಯ ಗುಣಲಕ್ಷಣಗಳು ಕಾಣಿಸ್ತವೆ. ಆವಾಗ ಡೈರೆಕ್ಟಾಗಿ ಡಾಕ್ಟರ್ ಹತ್ರ ಹೋಗ್ಬಿಟ್ರೆ ಡಾಕ್ಟ್ರು ಒತ್ತಡವನ್ನು ಗುರುತಿಸಿ ಕೌನ್ಸಿಲಿಂಗ್ ಮಾಡಿ ಆ ಒತ್ತಡಗಳನ್ನು ನಿವಾರಿಸೋದಕ್ಕೆ ಹೇಳಿಲ್ಲ, ಡೈರೆಕ್ಟಾಗಿ ಮೆಡಿಸಿನ್ ಕೊಟ್ಬಿಟ್ರು ಅಂತಂದರೆ ಅದು ಬೇರೆದೇ ರೂಪ ಪಡ್ಕೊಳ್ಳುತ್ತೆ. ಅದರಿಂದ ನಾನು ಫಸ್ಟಿಗೆ ನಿಮಗೆ ಹೇಳಿದ್ದೀನಿ, ಒತ್ತಡ ಇದೆಯಾ, ಇದ್ದರೆ ಅದನ್ನು ನಿವಾರಿಸ್ಕೊಳ್ಳಿ. ಒತ್ತಡ ಇಲ್ಲದಾಗಲೂ ನಿಮ್ಗೆ ಈ ಥರ ಕಾಯಿಲೆ ಬರ್ತಾ ಇದೆ ಅಂದರೆ, ನಾನು ಹೇಳ್ತಾ ಇದ್ದೀನಲ್ಲ, ಈ ಲಕ್ಷಣಗಳು ಕಾಣಿಸ್ತಿದ್ದಾವೆ ಅಂತಂದರೆ ಡಾಕ್ಟ್ರ್ ಹತ್ರ ಹೋಗಿ. ಈಗ ಹೇಳಿದೆ ನಿದ್ರಾಹೀನತೆ, ನಿದ್ರೆಯಲ್ಲಿ ತೊಂದರೆ. ಆಮೇಲೆ ಎರಡನೇದು ಹಸಿವು, ವಿಪರೀತ ಹಸಿವು ಅಥವಾ ಹಸಿವು ಇಲ್ಲದೇ ಇರುವಂಥದ್ದು. ಇದಕ್ಕೂ ಸಹ ಮಾನಸಿಕ ಒತ್ತಡ ಕಾರಣ ಆಗುತ್ತೆ. ಈ ಮಾನಸಿಕ ಒತ್ತಡ ಇಲ್ಲ ಅಂತಂದ್ರೂ ನಿಮಗೆ ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತಂದರೆ ಎಸ್, ಇದು ಎರಡನೇ ಲಕ್ಷಣ. ಮೂರನೇದು, ಇದು ಸ್ವಲ್ಪ ದಿವಸ ಆದಮೇಲೆ ಕಾಣಿಸುವಂಥದ್ದು. ಏನಂದರೆ ನಿದ್ರೆ ಇಲ್ಲ ಅಂತ, ಮತ್ತು ಊಟ ಕಾ ಸರಿಯಾಗಿ ಮಾಡ್ತಾ ಇಲ್ಲ, ಕಿರ್ಚಾಡೋದು, ಕೂಗಾಡೋದು, ಆಮೇಲೆ ಅಳೋದು, ಈ ರೀತಿ ಭಾವನಾತ್ಮಕವಾದ ಅತಿಯಾದ ಏರಿಳಿತ. ಈ ಅತಿಯಾದ ಏರಿಳಿತ ಕಂಡ ತಕ್ಷಣ as soon as possible doctor ಹತ್ರ ಹೋಗಲೇಬೇಕು. ಯಾವಾಗ? ಒತ್ತಡವನ್ನು ಕಡಿಮೆ ಮಾಡಿದಾಗ. ಒತ್ತಡ ಇಲ್ಲ ಅಂತಂದ, ಒತ್ತಡ ಇದ್ದಾಗಲೇ ಈ ಹೆಚ್ಚಾಗಿ ಈ ಮಾನಸಿಕ ಕಾಯಿಲೆ ಕಂಡುಬರುತ್ತೆ. ಮಾನಸಿಕ ಕಾಯಿಲೆ ಬಗ್ಗೆ ಒಂದೆರಡು ವಿಷಯ ನಿಮಗೆ ಗೊತ್ತಿರಬೇಕು. ಇದು ಸಾಮಾನ್ಯವಾಗಿ ಹದಿನಾಲ್ಕು ವರ್ಷ ವಯಸ್ಸಿನಿಂದ ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ಒಳಗಡೆ ಆಲ್ಮೋಸ್ಟ್ ತನ್ನ ಸ್ವರೂಪವನ್ನು ತೋರಿಸಿಬಿಡುತ್ತೆ, ಬಂದ್ಬಿಡುತ್ತೆ ಕಾಯಿಲೆ. ಯಾಕೆ ಏನು ಅದನ್ನೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇವಾಗ ಅರ್ಥ ಮಾಡ್ಕೊಳ್ಳಿ, ಶೇಕಡ ಐವತ್ತರಷ್ಟು ಮಾನಸಿಕ ಕಾಯಿಲೆಯ ವ್ಯಕ್ತಿಗಳು ಈ ರೀತಿ ಏನು ಶೇಕಡ ಹದಿನಾಲ್ಕು ವರ್ಷದಿಂದ ಇಪ್ಪತ್ನಾಲ್ಕು ವರ್ಷದ ಒಳಗಡೆ ತಮ್ಮ ಲಕ್ಷಣಗಳನ್ನು ತೋರಿಸ್ಬಿಟ್ಟು ಮಾತ್ರೆ ತೆಗೆದುಕೊಳ್ಳುವ ಲೆವೆಲಿಗೆ ಹೊರಟು ಹೋಗ್ತಾರಂತೆ. ಇದು ನಾನು ಹೇಳ್ತಿಲ್ಲ, ಅಧ್ಯಯನಗಳು ಹೇಳ್ತಿದ್ದಾವೆ. ಹಾಗೆ ಪ್ರತಿ ಐದು ವ್ಯಕ್ತಿಗಳಲ್ಲಿ ಒಬ್ಬರಿಗೆ ಮಾನಸಿಕ ಕಾಯಿಲೆ ಇದೆ. ಯಾವ್ಯಾವ ಕಾಯಿಲೆ ಬೇಕಾದರೂ ಇರ್ಬೋದು. ಆ ಕಾಯಿಲೆಗಳನ್ನೆಲ್ಲ ವಿಶದವಾಗಿ ವಿವರವಾಗಿ ಮುಂದಿನ ಸಂಚಿಕೆಗಳಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಅದು ನಿಮಗೆ ಉಪಯುಕ್ತವಾಗಿರಲಿ ಆಗುತ್ತೆ ಅಂತ. ಯಾಕಂದರೆ ಯಾವುದ್ರ ಬಗ್ಗೆ ನಿಮ್ಗೆ ಹೆಚ್ಚು ನಾಲೆಜ್ ಬರುತ್ತೆ, ಆವಾಗ ಭಯ ಕಡಿಮೆ ಆಗುತ್ತೆ. ಭಯ ಆದ ಕಡಿಮೆ ಆದಾಗ ನೀವು ಅದನ್ನು ಧೈರ್ಯವಾಗಿ ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ನಾನು ಇಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಒಂದು I am not a doctor. ನಾನು ನಿಮ್ಗಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಾನು ಡಾಕ್ಟರ್ ಅಲ್ಲ ಅಂದ್ರೂ ಯಾಕೋ ನಿಮಗೋಸ್ಕರ ಜೀವನ ಕೋಚ್, life skill coach ಆಗಬೇಕು ಅಂತಲೇ ಇತ್ತೇನೋ ಇಲ್ಲಿ. ಸೊ ನನಗೆ ಅದರಲ್ಲಿ ಒಂದು ಒಳ್ಳೆಯ ಅನುಭವ, ಒಬ್ಬ ರೋಗಿಯಾಗಿ, ಒಬ್ಬ ಪೇಷಂಟ್ ಕೇರ್ ಟೇಕರ್ ಆಗಿ ತುಂಬ ಅನುಭವಗಳನ್ನು ಜೀವನ ಕೊಟ್ಟಿದೆ. ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ, ಅದು ನಿಮಗೆ ತುಂಬ ಉಪಯುಕ್ತ ಆಗಿರುತ್ತೆ. ಇವಾಗ ನಾಲ್ಕನೇ ಕಾ ನಾಲ್ಕನೇ ಲಕ್ಷಣ ಏನಿರುತ್ತೆ, ಅಳು, ನಗು, ಈ ಥರ ಸಿಟ್ಟು ಇದೆಲ್ಲ ಜಾಸ್ತಿ ಆಗಿದ್ರೆ ಇನ್ನು ಐದನೇ ಕಾರಣ, ನಾಲ್ಕನೇ ಕಾರಣ, ಒಬ್ರೊಬ್ಬರೇ ಮಾತಾಡ್ತಾ ಇರ್ತಾರೆ, ತಮ್ಮ ತಾವೇ ಮಾತಾಡ್ಕೊಂಡಿರ್ತಾರೆ, ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ, ಬಟ್ ಅವರವರೇ ಅವರವರೇ ಮಾತಾಡ್ಕೊಂಡಿರ್ತಾರೆ. ಇದು ಇನ್ನೊಂದು. ಐದನೇದು, ಸಿಕ್ಕಾಪಟ್ಟೆ ಓಡಾಡ್ತಾ ಇರ್ತಾರೆ, ಒಂದು ಕಡೆ ಅವ್ರನ್ನ ಕೂರ್ಸೋಕ್ಕಾಗೋದಿಲ್ಲ, ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು, ಇನ್ನೇನೋ ಕಾರಣ, ರೀಸನ್ ಇದೆಯೋ ಇಲ್ವೋ ಸುಮ್ಮನೆ ಸುತ್ತಾಡ್ತಾ ಇರ್ತಾರೆ. ಒಂದು ಕಡೆ ಅವರಿಗೆ ನಿಲ್ಲಕ್ಕಾಗೋದಿಲ್ಲ, ಚಡಪಡಿಕೆ, ಏನೋ ಒಂದು ಚಡಪಡಿಕೆ. ಆ ಇಲ್ಲಿದ್ರೆ ಅಲ್ಲಿ ಹೋಗ್ಬೇಕು ಅಂತಾರೆ, ಅಲ್ಲಿದ್ರೆ ಇಲ್ಲಿ ಬರಬೇಕು ಅಂತಾರೆ. This is also symptom. ಇದು ಒತ್ತಡ ಇರಬೇಕು ಅಂತಿಲ್ಲ, ಇದು ಮಾನಸಿಕ ಕಾಯಿಲೆ ಇದ್ದಾಗ ಖಂಡಿತವಾಗಲೂ ಈ ಒಂದು ಫೀಲಿಂಗ್ ಇರುತ್ತೆ. ಅವರಿಗೆ ಒಂದು ಕಡೆ ನಿಲ್ಲಕ್ಕಾಗೋದಿಲ್ಲ, ಚಡಪಡಿಕೆ, ಆಸ್ if ಏನೋ ಡ್ರಗ್ ತಗೊಂಡು ಇದ್ದಾರೇನೋ ಅನ್ನೋ ಥರ ಚಡಪಡಿಕೆ, ಒಂಥರ ಚಡಪಡಿಕೆ. ಆ ಚಡಪಡಿಕೆಯನ್ನು ಅವರು ಇಲ್ಲಿಲ್ಲದೆ ಮತ್ತೆಲ್ಲೋ ಹೋಗ್ತಾ ಇರ್ತಾರೆ, ಸುಮ್ಮನೆ ಸುತ್ತಾಕ್ತಾ ಇರ್ತಾರೆ, ಬೈಕ್ ತಗೊಂಡು ಸುತ್ತಾಕ್ತಾ ಇರ್ತಾರೆ. ಹೆಣ್ಮಕ್ಳಾದ್ರೆ ಬಸ್ ಹತ್ಕೊಂಡು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಹೋಗ್ತಾನೇ ಇರ್ತಾರೆ. ಸೊ this is ಐದನೇ ಕಾರಣ, ಐದನೇ ಲಕ್ಷಣ. ಆಮೇಲೆ ಇನ್ನೂ ತುಂಬ ಲಕ್ಷಣಗಳಿದ್ದಾವೆ, ಹತ್ತು ಹದಿನಾಲ್ಕು ಲಕ್ಷಣಗಳು. ನಾನು ಹತ್ತು ಲಕ್ಷಣ ಮುಖ್ಯವಾಗಿ ಹೇಳ್ತಾ ಹೋಗ್ತೀನಿ. ಅದನ್ನು ನೋಟ್ ಮಾಡಿಕೊಂಡು ನಿಮ್ಮಲ್ಲಿ ಅಥವಾ ನಿಮ್ಮ ಹತ್ತಿರದವರಲ್ಲಿ ಕಾಣಿಸ್ತಿದೆಯಾ ಅನ್ನೋದನ್ನು ನೋಡ್ಕೊಳ್ಳಿ. ಇನ್ನು ಆರನೇ ಕಾರಣದಲ್ಲಿ ಯಾವುದೇ ಕಾರಣಕ್ಕೂ ಇವ್ರಿಗೆ ಏನು ಹೇಳಿದ್ರು ಅರ್ಥ ಆಗೋದಿಲ್ಲ. ನೀವು ಹೇಳ್ತೀರಾ ಮೊಂಡು ಹಠ ಮಾಡ್ತಾರೆ, ಆಕೆ ಮಂಡು ಹಠ ಮಾಡ್ತಾಳೆ, ಈಕೆ ಮೊಂಡು ಹಠ, ಈತ ಮಣ್ ಏನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಹೇಳಿದ್ದೇ ಅರ್ಥ ಆಗೋದಿಲ್ಲ, ಕೇಳಿಸ್ಕೊಳ್ಳೋದಿಲ್ಲ. ಎಸ್, ಇವರಿಗೆ ಕೇಳಿದ್ದು ಕೇಳೋದಕ್ಕೆ ಅರ್ಥ ಆಗೋದೇ ಇಲ್ಲ, ರೀಸನಿಂಗ್ ಕೆಪಾಸಿಟಿ ಹೊರಟೋಗುತ್ತೆ, ಸರಿ ಯಾವುದು ತಪ್ಪು ಯಾವುದು ಗೊತ್ತಾಗೋದಿಲ್ಲ. ಸುಮ್ಮನೆ ನೀವೇನೋ ಹೇಳ್ತಾ ಇದ್ರೆ ಸುಮ್ಮನೆ ನೀವು ಕೇಳ್ತಾರೆ, ಹಿಂಗೆ ಮಿಳ ಮಿಳ ಅಂತ ಹಿಂಗೆ ನೋಡ್ತಾ ಇರ್ತಾರೆ, ಅವ್ರಿಗೆ ಏನೂ ಅರ್ಥ ಆಗ್ತಾ ಇರೋದಿಲ್ಲ. ವಾಪಸ್ ಕೇಳಿ ಅವ್ರು ಇನ್ನೇನೋ ಉತ್ತರ ಹೇಳ್ತಾರೆ. ಸೊ ಅವಾಗ ನೀವು ಅಲರ್ಟ್ ಆಗಿರಿ. ಮೊದಲೇದು ಐದಾರು ಕಾರಣ ಇದೆಯಲ್ಲ, ಅದರಲ್ಲಿ ಯಾವುದೋ ಒಂದು ಕಾ ಒಂದೆರಡು ರೀಸನ್, ಒಂದೆರಡು ಲಕ್ಷಣ ನಿಮಗೆ ಹೌದು ಅಂತ ಅನುಮಾನ ಇದ್ದರೆ, ಈ ರೀತಿ ನೀವು ಹೇಳಿದ ಹಾಗೆ ಏನು ಆ ರೀತಿ ವರ್ತನೆ ಮಾಡ್ತಾ ಇದ್ರೆ, ಈ ರೀತಿ ವರ್ತನೆ ಮಾಡ್ತಾ ಇದ್ರೆ, ಹೇಳಿದ್ದು ಕೇಳಿಸ್ಕೊಂಡೇ ಇದ್ದರೆ, ಸುಮ್ಮನೆ ಕೇಳಿಸ್ದಾಗೆ ನಾಟಕ ಮಾಡ್ತಾ ಇದ್ದಂಗೆ ಅನಿಸ್ತಿದ್ರೆ ದಯವಿಟ್ಟು ಅಲರ್ಟ್ ಆಗಿ. ಯಾಕೆಂದರೆ ಅವರಿಗೆ ಏನೋ ಸಮಸ್ಯೆ ಇರಬಹುದು ಮಾನಸಿಕವಾಗಿ. ಉದಾ ಯೂಸ್ವಲಿ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು ವರ್ಷದಲ್ಲಿ ಟೀನೇಜ್ ಇರುತ್ತಲ್ಲ, ಆ ಟೀನೇಜಲ್ಲಿ ನಿಮಗೆ ಈ ರೀತಿ ಲಕ್ಷಣಗಳು ಕಂಡ ತಕ್ಷಣ ನೀವು ಅಡ್ರೆಸ್ ಮಾಡಿದ್ರೆ ಬೇಗ ಅವರನ್ನು ಕಾಯಿಲೆಯಿಂದ ಮುಕ್ತರನ್ನಾಗಿ ಮಾಡಿ ನೀವು ಸಮಾಜದ ಎಲ್ಲರ ಜೊತೆ ಅವರು ಚೆನ್ನಾಗಿ ಬೆರೆಯುವಂತೆ ಮಾಡ್ಬೋದು. ಇದಕ್ಕೆ ಸೂಕ್ತವಾದ ಒಂದು ಜಾಗೃತಿ ಬೇಕು, ಡಾಕ್ಟರ್ಸು ಒಂದು ಕಳಕಳಿ ಬೇಕು. ಇದೆಲ್ಲ ಯಾವಾಗ ಸಾಧ್ಯ ಆಗುತ್ತೆ ನನಗೂ ಗೊತ್ತಿಲ್ಲ, ಬಟ್ ಆವಾಗ ಯಾವಾಗ ಇದೆಲ್ಲ ಸಾಧ್ಯ ಆಗುತ್ತೆ, ಡಾಕ್ಟರ್ಸ್ಗಳು ಪೇಷಂಟ್ಗಳ ಒಂದು ಜಾಗದಲ್ಲಿ ನಿಂತ್ಕೊಂಡು ಅಡ್ರೆಸ್ ಮಾಡಬೇಕು, ಹಾಗೆ ಪೇಷಂಟ್ಸು ಅವರೇ ವಿಲ್ಲಿಂಗ್ಲಿ ಬರೋ ಥರ ಆಗಬೇಕು. ಇದೆಲ್ಲ ಯಾವಾಗ ಸಾಧ್ಯ ಆಗುತ್ತೆ ಗೊತ್ತಿಲ್ಲ, ಬಟ್ ಆಗಲಿ ಅನ್ನುವ ಆಶಯದೊಂದಿಗೆ ಈ ಒಂದು ಅವೇರ್ನೆಸ್ನ ನಾನು ಕೊಡ್ತಾ ಇರೋದು. ಸೊ ಇನ್ನು ಮೊಟ್ಟ ಮೊದಲ ಮತ್ತು ಮುಖ್ಯವಾದ ಲಕ್ಷಣ ಏನಿರುತ್ತೆ ಅಂದರೆ, ಮಕ್ಕಳ ಹಾಗೆ ಆಡೋದಕ್ಕೆ ಶುರು ಮಾಡ್ತಾರೆ. ಯಾ ಮಕ್ಕಳಿಗೆ ಹೇಗಿರ್ತಾರೆ, ಅವರಿಗೆ ಏನು ಹೇಳಿದ್ರು ಅರ್ಥ ಆಗೋದಿಲ್ಲ, ಮಗು ಥರ ಮಾತಾಡೋಕ್ಕೆ ಶುರು ಮಾಡ್ತಾರೆ, ಮಗು ಥರ ಆಡೋದಕ್ಕೆ ಶುರು ಮಾಡ್ತಾರೆ. ಯೂಸ್ವಲಿ ದೊಡ್ಡವ್ರು ಹೇಗಿರ್ತಾರೆ ಅದನ್ನು ನೀವು ನೋಡ್ಕೊಳ್ಳಿ. ಹಾಗೆ ನಿಮ್ಮ ಆ ಒಂದು ಪ್ರೀತಿ ಪಾತ್ರರು ಅಥವಾ ನೀವು ಇದ್ದಕ್ಕಿದ್ದ ಹಾಗೆ ಬದಲಾದರೆ, ಯೂಸ್ವಲಿ ಯಾವಾಗಾದರೂ ನೀವೇ ಬದಲಾದಾಗ, ರೋಗಿನೇ ಆ ಥರ ಬದಲಾದಾಗ ಆತನಿಗೆ ತನ್ನ ಬದಲಾವಣೆ ಗೊತ್ತಾಗೋದಿಲ್ಲ. ಯಾವುದೇ ರೀತಿಯಲ್ಲೂ ಅವ್ರನ್ನ ಕನ್ವಿನ್ಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಯಾವುದೇ ವಿಷಯವನ್ನು ತೆಗೆದುಕೊಂಡ್ರು ಸಂಬಂಧವಿಲ್ಲದ ವಾದವನ್ನು ಮಾಡ್ತಿರ್ತಾರೆ, ಆ ವಿಷಯಕ್ಕೆ ಸಂಬಂಧ ಇಲ್ಲದ ವಿಷಯಗಳನ್ನು ಮಾತಾಡ್ತಿರ್ತಾರೆ. ಇದು ಏಳನೇ ಕಾರಣ. ಎಂಟನೇ ಕಾರಣ, ಇಲ್ಲಿವರೆಗೆ ಒಂದು ಥರ ಇದ್ದರೆ ಈಗಿದ್ದಕ್ಕಿದ್ದ ಹಾಗೆ ಬೇರೆದೇ ವ್ಯಕ್ತಿ ಅಂತ ಅನ್ಸೋದಕ್ಕೆ ಶುರುವಾಗ್ತಾರೆ. ಅವರಿಗೆ ಯಾವುದೋ ಒಂದು ತುಂಬ ಆಸಕ್ತಿಕರ ವಿಷಯ ಇದೆಯಲ್ಲ, ಅದು ಇವಾಗ ಇಷ್ಟನೇ ಇಲ್ಲದೆ ಹೋಗ್ಬೋದು. ಹಾಗೆ ಯಾವುದೋ ಒಂದು ಇಷ್ಟ ಇಲ್ಲದ ಇದು ವಿಷಯ ಈಗ ಒಂದೇ ಸಾರಿ ಇಷ್ಟ ಆಗೋದಕ್ಕೆ ಶುರುವಾಗ್ಬೋದು. ಇಲ್ಲಿ ಅಗೇನು ಪ್ರಾಬ್ಲಮ್ ಆಗುತ್ತೆ ನಮ್ಮ ದೇಶದಲ್ಲಿ ಏನಂದರೆ, ಅಯ್ಯೋ ಯಾವುದೋ ಭೂತ ಮೆಟ್ಕೊಂಬಿಟ್ಟಿದೆ, ಇನ್ನೇನೋ ಆಗ್ಬಿಟ್ಟಿದೆ, ಈ ಥರ ಎಲ್ಲ ಮಾತುಗಳು ಕೇಳಿ ಬರ್ತವೆ. ಆವಾಗ ತಕ್ಷಣ ಅಲ್ಲಿ ಭೂತ ಬಿಡಿಸೋದು, ದೆವ್ವ ಬಿಡಿಸೋದು, ಈ ಥರಕ್ಕೆಲ್ಲ ಕರ್ಕೊಂಡು ಹೋಗ್ತಾರೆ. ಆ ಥರದ್ದೆಲ್ಲ ದಯವಿಟ್ಟು ಮಾಡಬೇಡಿ. ಇಂಥ ಸಂದರ್ಭದಲ್ಲಿ ಡಾಕ್ಟ್ರ್ ಹತ್ರ ಹೋಗಿ ಅಲ್ಲಿ ಪರೀಕ್ಷೆಯನ್ನು ಮಾಡಿಸಿ. ಇದು ಬಹಳ ಮುಖ್ಯ. ನಮ್ಮ ದೇಶದಲ್ಲಿ ಮೂಢನಂಬಿಕೆ ಈ ಥರ ಎಲ್ಲ ಯಾಕಾಗುತ್ತೆ ಅಂದರೆ, ಈ ಒಂದು ಅರಿವಿಲ್ಲದಾದಾಗ, ಈ ಒಂದು ಸಡನ್ನಾಗಿ ಬದಲಾವಣೆ ಆಗುತ್ತಲ್ಲ ವ್ಯಕ್ತಿತ್ವದಲ್ಲಿ, ಆವಾಗ ತಿಳ್ಕೊಳ್ಳಿ, ಓ ವ್ಯಕ್ತಿಗೆ ಗಂಭೀರವಾಗಿ ಮಾನಸಿಕ ಕಾಯಿಲೆ ಆರಂಭವಾಗಿದೆ, ನಾವು ಸೀದಾ ಈಗೇನು ಮಾಡಬೇಕು, ಮನೋವೈದ್ಯರನ್ನು ಕಾಣಬೇಕು. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಆ್ಯಸ್ ಎ ಪೇಷಂಟ್ ಹತ್ರದವರಾಗಿ. ಮಾನಸಿಕವಾಗಿ ಯಾರಿಗೆ ಕಾಯಿಲೆ ಇರುತ್ತಲ್ಲ ಅವರಿಗೆ ಖಂಡಿತವಾಗಿಯೂ ಇದ್ರ ಬಗ್ಗೆ ಅರಿವಿರೋದಿಲ್ಲ. ಸಡನ್ನಾಗಿ ಈ ರಥ ಈ ರೀತಿ ಬಂದಾಗ, ವಿಶೇಷವಾಗಿ ವಿಪರೀತವಾಗಿ ಡೆವಲಪ್ ಆದಾಗ ಖಂಡಿತವಾಗ್ಲೂ ನೀವು ವ್ಯಕ್ ರೋಗಿಯ ಹತ್ತಿರದವರಾಗಿ ಅವರನ್ನು ಮಾನಸಿಕ ವೈದ್ಯರಲ್ಲಿ ತೋರಿಸೋದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಕೆಲವೊಂದು ಸರಿ ಇರುತ್ತೆ, ಯಾವಾಗ ಈ ಅವೇರ್ನೆಸ್ ಎಲ್ಲ ತಿಳ್ಕೊಂಡಿರ್ತೀರ, ಈ ಒಂದು ಮಾಹಿತಿ ಗೊತ್ತಿರುತ್ತೆ, ಆವಾಗ ನಿಮ್ಮ ಜೀವನದಲ್ಲಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ, ಓ ನನಗೆ ನಿದ್ದೆ ಬರ್ತಾ ಇಲ್ಲ, ಸಡನ್ನಾಗಿ ಏನೋ ನನ್ನಲ್ಲಿ ಬದಲಾವಣೆ ಕಾಣಿಸ್ತಾ ಇದೆ, ನನಗೆ ಈ ಸ್ಟ್ರೆಸ್ಗಳಿಂದ ಕೋಪಪ್ ಮಾಡೋದಕ್ಕಾಗೋದಿಲ್ಲ, ಈ ಥರ ಎಲ್ಲ ನಿಮಗೆ ನೀವೇ ಅರ್ಥ ಆದಾಗ ನೀವೇ ಡೈರೆಕ್ಟಾಗಿ ಡಾಕ್ಟ್ರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳಬಹುದು. ಅಂಥದ್ದೊಂದು ಆ ಜಾಗೃತಿ, ಅಂಥದ್ದೊಂದು ಅರಿವು ನಿಮ್ಮಲ್ಲಾಗಿ ಯಶಸ್ಸಿಗೆ ನೀವು ಹತ್ತಿರ ಆಗಲಿ ಅನ್ನುವ ಆಶಯ ಕೂಡ ಈ ಒಂದು ಸಂಚಿಕೆಯ ಹಿಂದಿದೆ.
ಇದಲ್ಲದೆ ಇನ್ನು ಬಹಳಷ್ಟು ಕಾರಣಗಳಿದ್ದಾವೆ, ಸೂಕ್ಷ್ಮ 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 ಕಾರಣಗಳು. ವಿಶೇಷವಾಗಿ ಮಾನಸಿಕ ಖಿನ್ನತೆ, ಗೀಳು, ಸ್ಕಿಜೋಫ್ರೀನಿಯಾ, ಪ್ಯಾರಾನಿಯಾ ಇದೆಲ್ಲ ಇದೆ. ಸುಮಾರು ನಾಲ್ಕೈದು ಕ ಜನರಲ್ಲಿ ಸಾಮಾನ್ಯ ಕಾಯಿಲೆ ಇದೆ. ದ್ವಿಧ್ರುವ ಮಾನಸಿಕ ಕಾಯಿಲೆ. ಈ ಎಲ್ಲ ಕಾಯಿಲೆಗಳಿಗೆ ವಿಭಿನ್ನ ವಿಭಿನ್ನ ಲಕ್ಷಣಗಳಿರ್ತವೆ. ಆ ಕಾಯಿಲೆಗಳ ಬಗ್ಗೆ ನಾನು ಹೇಳುವಾಗ ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಇವಾಗ ಸಾಮಾನ್ಯವಾಗಿರುವ ಈ ಲಕ್ಷಣಗಳನ್ನು ನೀವು ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಯಾರಿಗಾದರೂ ಈ ಒಂದು ಲಕ್ಷಣ ಇದ್ದರೆ ಅಡ್ರೆಸ್ ಮಾಡಿ. ನಿಮ್ಮಲ್ಲಿ ಈ ಲಕ್ಷಣ ಇದ್ದರೆ ಬೇಗ ಎಚ್ಚೆತ್ಕೊಂಡು ಡಾಕ್ಟ್ರನ್ನ ಸಂಪರ್ಕಿಸಿ. ನಿಮ್ಮ ಜೀವನ ಮಾನಸಿಕ ಕಾಯಿಲೆಯಿಂದ ಮುಕ್ತವಾಗಿ, ಖುಷಿಯಾಗಿ ಜೀವನವನ್ನು ಧೈರ್ಯವಾಗಿ ಎದುರಿಸುವಂತೆ ಆಗಲಿ ಅನ್ನುವ ಆಶಯದೊಂದಿಗೆ ಈ ಸಂಚಿಕೆಯನ್ನು ಮಾಡಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ಮನೋಪ್ರಣತಿಯಲ್ಲಿ. ನಮಸ್ಕಾರ.